ಎಸ್, ಇನ್ನು ಪುರಸಭೆ ಘನತ್ಯಾಜ್ಯ ವಿಲೇವಾರಿ ಘಟಕದಿಂದ ಗ್ರಾಮಸ್ಥರ ಜೀವಕ್ಕೆ ಕುತ್ತು ಬಂದಿದೆ ಅಂತೆ. ಹೌದು, ಟಿಬಿ, ಆನೆಕಾಲು ರೋಗ, ಡೆಂಗ್ಯೂವಿನಿಂದ ಬಳಲುತ್ತಿದ್ದಾರೆ ಆ ಒಂದು ಗ್ರಾಮದ ಗ್ರಾಮಸ್ಥರು. Humnabad ತಾಲೂಕಿನ ಸಿಂದನಕೇರ ಗ್ರಾಮದ ಜನರ ಜೀವಕ್ಕೆ ಕುತ್ತು ಬಂದಿದೆ ಅಂತ ಆರೋಪಗಳು ಪ್ರತ್ಯಾರೋಪಗಳು ಕೇಳಿ ಬರ್ತಾ ಇವೆ. ಇನ್ನು ಕೊಲೆಕ್ಸ್ ಎಂಬ ಹೆಣ್ಣು ಸೊಳ್ಳೆಯ ಕಡಿತದಿಂದಾಗಿ ಗ್ರಾಮದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಜನರಿಗೆ ಆನೆಕಾಲು ರೋಗ ಬಂದಿದೆ. ಘನತ್ಯಾಜ್ಯ ವಿಲೇವಾರಿ ಘಟಕ ಬೇರೆಡೆ ಸ್ಥಳಾಂತರಿಸಿದ್ರೆ ಇನ್ನಷ್ಟು ಹರಡುವಂತ ಭೀತಿ ಇದೆ. ಡಂಪಿಂಗ್ ಯಾರ್ಡ್ ಗ್ರಾಮದಲ್ಲಿನ ಅಸ್ವಚ್ಛತೆಯಿಂದಾಗಿ ಹೆಚ್ಚಾಗಿದ್ದಾವೆ ಸೊಳ್ಳೆ ಸೊಳ್ಳೆ ಮತ್ತು ನೊಣಗಳ ಕಾಟ. ಇನ್ನು ಸದ್ಯ ಇಪ್ಪತ್ತೆರಡು ಜನರಿಗೆ ಆನೆಕಾಲು, ಮೂವರಿಗೆ ಟಿಬಿ ರೋಗದಿಂದ ಬಳಲುತ್ತಿದ್ದಾರಂತೆ. ಈಗಾಗಲೇ ಹನ್ನೆರಡು ಜನ ಟಿಬಿ ರೋಗಿಗಳು ಚಿಕಿತ್ಸೆ ಪಡೆದು ಗುಣಮುಖರಾಗಿದ್ದಾರೆ. ಆನೆಕಾಲು ರೋಗದಿಂದ ನಿತ್ಯ ಪರಿತಪಿಸುತ್ತಿರುವಂತಹ ಜನರು ಈಗ ಸಾಕಷ್ಟು ಬೇಸತ್ತು ಹೋಗಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜುಲೈನಲ್ಲಿ ಕಾಲ್ರಾ ಹರಡುವಂತಹ ಭೀತಿ ಕೂಡ ಇದೆ. ಈ ಒಂದು ಘನತ್ಯಾಜ್ಯ ಘಟಕ ಸ್ಥಳಾಂತರಿಸುವಂತೆ ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಿದ್ದಾರೆ. ಗ್ರಾಮಸ್ಥರ ಮಾತಿಗೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಕ್ಯಾರೆ ಮಾಡ್ತಿಲ್ಲ ಅಂತ. ಇಷ್ಟೊಂದು ಗೊಗ್ಗೆರೆಯುತ್ತಿದ್ರು ಕೂಡ ಸ್ಥಳಕ್ಕೆ ಭೇಟಿ ನೀಡಿಲ್ಲ ಇಲ್ಲಿಯ ತನಕ ಪೌರಾಡಳಿತ ಸಚಿವ Rahim Khan ಅನ್ನೋ ಒಂದು ಆರೋಪಗಳು ಕೂಡ ಕೇಳಿ ಬರ್ತಾವೆ. ಇನ್ನು ಮನವಿ ಸಲ್ಲಿಸಿದ್ರು ಕೂಡ ಕ್ಯಾರೆ ಅನ್ನದ ಅಧಿಕಾರಿಗಳು ಜನಪ್ರತಿನಿಧಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಗ್ರಾಮಸ್ಥ ಯುವರಾಜ್ ಐಹೊಳೆ ಮತ್ತು ಮಲ್ಲೇಶ್ ಇವತ್ತು ಏನು ಅಧಿಕಾರಿ ಮತ್ತು ಜನಪ್ರತಿನಿಧಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹಾಗಿದ್ರೆ ಗ್ರಾಮಸ್ಥರು ಏನ್ ಹೇಳಿದ್ದಾರೆ, ಬನ್ನಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ನಮ್ಮ ಊರಿಂದ ತ್ಯಾಜ್ಯ ವಿಲೇವಾರಿ ಘಟಕ ಏನಿದೆ ಸರ್, ಸುಮಾರು ಹದಿನೈದು ಸಿಂಧನಕೆರೆ ಸರ್, ನಮ್ಮ ಸಿಂಧನಕೆರೆ Humnabad ತಾಲೂಕು ಸರ್. ತ್ಯಾಜ್ಯ ವಿಲೇವಾರಿ ಘಟಕ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಹಾಕ್ತಾಯಿದ್ದಾರೆ ಸರ್. ಊರಲ್ಲಿ ಸಿಕ್ಕಾಪಟ್ಟೆ ಸೊಳ್ಳೆ ಆಗ್ತಾಯಿದೆ ಸರ್. ಮಕ್ಕಳು ನೆಮ್ಮದಿಯಾಗಿಲ್ಲ, ನಾವು ನೆಮ್ಮದಿಯಾಗಿ ಸಲ ಊಟ ಮಾಡ್ತಾಯಿದ್ರೆ ಸಿಕ್ಕಾಪಟ್ಟೆ ಸೊಳ್ಳೆ ಬರ್ತಾಯಿದೆ ಸರ್. ಲೈಟ್ ಹೋದರೆ ಒಂದು ನಿಮಿಷ ಇದ್ದರೆ ಸಾಕು ಸರ್, ಸೊಳ್ಳೆ ಸಿಕ್ಕಾಪಟ್ಟೆ. ಈ Humnabad ಲಿಂದ ತಂದು ಹಾಕ್ತಿರೋ ತ್ಯಾಜ್ಯ ವಿಲೇವಾರಿ ಘಟಕ ಸರ್, ಇದು ತೆಗೆದು ಪೆಹ್ಲೆ ನಮ್ಮ ಊರಿಂದ ಸ್ಥಳಾಂತರ ಮಾಡಬೇಕು ಒಂದು, ಇಲ್ಲಾಂದರೆ ನಮ್ಮೂರೇ ಬೇರೆ ಕಡೆ ಸ್ಥಳಾಂತರ ಮಾಡ್ಬೇಕು ಸರ್ ಅಷ್ಟೇ. ಸೊಳ್ಳೆಯಿಂದ ಸುಮಾರು ಕಾಲು ರೋಗ ಇದೆ, ಆನೆಕಾಲು ರೋಗ ಇದೆ, ಟೈಫಾಯ್ಡ್ ಮಲೇರಿಯಾ ಇದೆ, ಸುಮಾರು ರೋಗಗಳು ಹರಡ್ತಾಯಿದೆ ಸರ್. ಸಿಕ್ಕಾಪಟ್ಟೆ ರೋಗಗಳಿದೆ ಊರಲ್ಲಿ. ಅದಕ್ಕೆ ಯಾರೂ ಏನೂ ಕೇರ್ ಮಾಡ್ತಾಯಿಲ್ಲ ಸರ್. ಅದಕ್ಕೆ ಒಂದು ವಿಷಯ ಊರವರಿಗೆ ಸ್ಥಳಾಂತರ ಮಾಡಬೇಕು ಒಂದು, ಇಲ್ಲಾಂದರೆ ಅದೇ ತ್ಯಾಜ್ಯ ವಿಲೇವಾರಿ ಘಟಕವನ್ನು ಸ್ಥಳಾಂತರ ಮಾಡಬೇಕು. ಶಾಸಕರಿಗೆ, ಜಿಲ್ಲಾಡಳಿತ, ಪೌರಾಡಳಿತ ಎಲ್ಲರಿಗೆ ಮನವಿ ಕೊಟ್ಟಿವಿ ಸರ್, ಆದರೂ ಯಾರೂ ಕ್ಯಾರೆ ಅಂತ ಇಲ್ಲ. ಅದಕ್ಕೋಸ್ಕರ ಇದು ಇದೇ ಥರ ನಡೀತಂದರೆ ನಾವು ಮುಂದೆ ರಾಷ್ಟ್ರೀಯ ಹೆದ್ದಾರಿ ತಡೆಗಟ್ಟಿ ಹೋರಾಟ ಮಾಡ್ತೀವಿ ಸರ್ ಅಷ್ಟೇ. ನನ್ನ ಹೆಸರು ಮಲ್ಲೇಶ್ ಸರ್, ಮಲ್ಲೇಶ್ ಸಿಂಧನಕೆರೆ ಸರ್.
Humnabad ಪಟ್ಟಣದಿಂದ ಸುಮಾರು ಒಂದು ಇಪ್ಪತ್ತೇಳು ವಾರ್ಡ್ಗಳಿದ್ದಾವೆ ರೀ. ಆ ವಾರ್ಡ್ದಿಂದ ಅದೇ ವಾರ್ಡ್ದಿಂದ ಆಗಿರ್ಬೋದು, ಇದು ವಾರ್ಡ್ದಿಂದ ನಮ್ಮ ತ್ಯಾಜ್ಯ ವಿಲೇವಾರಿ ಘಟಕವನ್ನು ಸಿಂಧನಕೆರೆದಲ್ಲಿ ಸ್ಥಾಪನೆ ಮಾಡಿರ್ತಾರೆ. ಇವು ತ್ಯಾಜ್ಯ ವಿಲೇವಾರಿ ಘಟಕದಿಂದ ನಮಗೇನಂದ್ರೆ ಊರಲ್ಲಿ ಭಾಳಷ್ಟು ರೋಗಗಳು ಹೊಂಟವ್ರಿ. ನಮಗೇನಂದ್ರೆ ಸ್ಥಳಾಂತರ ಬೇಕು ರೀ. ನೋಡ್ರಿ, ರೋಗಗಳು ಯಾವ್ಯಾವ ಅಂದ್ರೆ ಕಾಲು ರೋಗ, ಕಾಲ್ರ ರೋಗ ಅದ ರೀ, ಡೆಂಗು ಜ್ವರ ಅದ ರೀ, ಟಿ ಬಿ ಪೇಷಂಟ್ ಅದ ರೀ, ಎಲ್ಲ ಇದು ರಿಕವರ್ ಆಗ್ಯದ ರೀ.
ನೋಡಿರಿ, ಟಿ ಬಿ ಪೇಷಂಟು ಹನ್ನೆರಡು ಹನ್ನೆರಡು ಜನ ಇದ್ದಾರೆ ರೀ. ಆಮೇಲೆ ಕ ಆನೆ ಕಾಲು ರೋಗ ಇಪ್ಪತ್ತರಿಂದ ಇಪ್ಪತ್ತ್ಮೂರು ಇದ್ದಾರೆ ರೀ. ಆಮೇಲೆ ಡೆಂಗು ಡೆಂಗು ಜನ ನಾಲ್ಕು ನಾಲ್ಕು ಜನ ಇದ್ದಾರೆ ರೀ. ಇವ್ ಇವರಿಗೆಲ್ಲ ಏನದಂದ್ರೆ ಆಲ್ರೆಡಿ ರಿಕವರ್ ಮಾಡ್ಕೊಂಡ್ರಿ ಪೇಪ ಏನೋ ಇದು ಕವರ್ನೂ ಆಗ್ತಾಯಿಲ್ಲ ರೀ ಕರೆಕ್ಟಾಗಿ. ಇವರು ರೊಕ್ಕ ಇದ್ದವ್ರು ದುಡ್ಡು ಇದ್ದವ್ರು ಏನು ಮಾಡ್ತಾರೆ, ಇದು ಒಳ್ಳೆ ಒಳ್ಳೆ ಹಾಸ್ಪಿಟಲ್ಗೆ ಹೋಗಿ ಮಾಡ್ಕೋತಾರೆ. ಬಗ್ಗೆ ಇದು ಬಡ ಜನರು ಏನು ಮಾಡ್ಬೇಕು ರೀ? ಹಾಂ, ಬಡ ಜನ ಅಲ್ಲಿ ಇದು ಅಲ್ಲೇ ಸಾಯ್ತಾ ಇದ್ದಾರೆ ರೀ. ನಮಗೇನದಂದ್ರೆ ನಮಗೆ ಮೊದಲಾಗಿ ನಮಗೆ ಸ್ಥಳಾಂತರ ಆಗ್ಬೇಕು ರೀ. ಸ್ಥಳಾಂತರ ಬಗ್ಗೆದಾಗ ನಾವು ಭಾಳಷ್ಟು ಮನವಿ ಕೊಟ್ಟಿದ್ವಿ, ಶಾಸಕರಿಗೂ ಕೊಟ್ಟಿದ್ದೀವಿ.
ಏನು ಹೇಳ್ತಾರೆ ಅಧಿಕಾರಿಗಳು, ಶಾ ಜನಪ್ರತಿನಿಧಿಗಳು?
ಜನಪ್ರತಿನಿಧಿಗಳು ಏನಂತಾರೆ ಸರ್, ಆಯಿತು ಮಾಡ್ತೀವಿ ಎಲ್ಲ ಮಾಡ್ತೀವಿ ಅಂತ ಹೇಳ್ತಾರೆ ಸರ್. ಈಗ ಅಗ್ರಿಮೆಂಟ್ ಇತ್ತು ರೀ, ಅದು ಲೀಸಿಂಗ್ ಅಂತಿತ್ತು. ಈಗ ಇವ್ರು ಏನು ಹೇಳ್ತಾರೆ, ಇವರು ನಮ್ದು ನಮ್ಮ ಕ್ಷೇತ್ರದ ಇದು ಅಭಿ ಅಧಿಕಾರಿಗಳು ಅಗ್ರಿಮೆಂಟ್ ಆದ್ರಿ ಮೂವತ್ತು ವರ್ಷ ಆಗ ನಮಗೆ ಏನು ಮಾಡೋಕ್ಕಾಗಲ್ಲ ಅಂತ ಇವರು ಈ ಥರ ನಮಗೆ ಹೇಳ್ತಾರೆ. ಇವಾಗ ಜನರ ಜೀವನಕ್ಕಿಂತ ಅವ್ರಿಗೆ ಅಗ್ರಿಮೆಂಟ್ ಇದು ಅಗ್ರಿಮೆಂಟೇ ಮುಖ್ಯ ಸರ್, ಇವರಿಗೆ ಲೀಸೇ ಮುಖ್ಯ ಸರ್. ಯಾಕೆ ಅಧಿಕಾರಿಗಳಿಗೆ ರೀ ಅವ್ರು ನೋಡ್ರಿ, ಅವ್ರು ಎ ಸಿ ರೂಮಲ್ಲಿ ಕರೆಕ್ಟಾಗಿ ಹೋಗಿ ಮಲ್ಕೋತಾರೆ, ಎಲ್ಲ ಮಾಡ್ತಾರೆ. ಈಗ ನಾವೆಲ್ಲ ಸೊಳ್ಳೆದಲ್ಲಿ ಇರ್ಬೇಕು ರೀ, ಅವ್ರಿಗೆ ಅಗ್ರಿಮೆಂಟೇ ಮುಖ್ಯ ಅಲ್ರಿ. ಅಗ್ರಿಮೆಂಟು ಕ್ಯಾನ್ಸಲ್ ಆಗ್ಬೇಕು ಸರ್. ಅದು ಈಗ ಡಿಸೆಂಬರ್ ತಿಂಗಳು ರಿನ್ಯೂವಲ್, ಅದು ರಿನ್ಯೂವಲ್ ಆಗದಂತ ನಾವು ಆಗಲಾರ್ದಂತ ತಡಿಬೇಕು ರೀ. ನಾವು ಅಂದರೆ ಸ್ಥಳಾಂತರ ಆಗ್ಬೇಕು ರೀ ತಾಜಾ ವಿಲೇವಾರಿ ಘಟಕ ಸಿಂಧನಕೆರೆ ಬೇರೆ ಬೇರೆ ಕಡೆ. ಈಗ ನೋಡ್ರಿ, ಮೊನ್ನೆ ತಹಸೀಲ್ದಾರ ಮೇಲೆ ಇದು ಕ ಪುರಸಭೆ ಅಧಿಕಾರಿಗಳು ಬಂದ್ರಿ, ನಾವು ಅವ್ರಿಗೆ ಕೇಳ್ದೆವು, ಇಲ್ಲ ಮೇಡಮ್ ನೀವು ಮಾಧ್ಯಮದವ್ರು ಈ ಥರ ನೀವು ಹೇಳಿಕೆ ಕೊಡ್ಲತ್ತೀರಿ, ಮತ್ತು ನೀವೊಂದು ಇದು ಭೂಮಿ ನೋಡ್ಕೊಂಡು ಮಾಡ್ಬೋದಲ್ಲ ಅಂತಂದ್ರೆ ನಮಗೆ ನೋಡೋಕ್ಕಾಗಲ್ಲ ರೀ ಆ ಥರ ಅಂತ ಹೇಳ್ತಾರೆ ಇವರು ನಮ್ಮ ಪುರಸಭೆ ಅಧಿಕಾರಿಗಳು ರೀ. ಒತ್ತಡಕ್ಕೆ ಮನೇಲಿ ಹತ್ತಾರ ಅಷ್ಟೇ ರೀ. ಈಗ ನೀವೆಲ್ಲ ಮಾಧ್ಯಮದವರೆಲ್ಲ ಬಂದೆಲ್ಲ ನಮ್ಮ ಸಹಕಾರ ಕೊಡ್ಲತ್ತೀರಿ, ನೀವು ಇದು ಮಾಧ್ಯಮದ ಮುಖಾಂತರ ಅವ್ರು ನಾವೇನು ಇದು ಸ್ಟೇಟ್ಮೆಂಟ್ ಕೊಡ್ಲತ್ತೀವಿ ರೀ, ಇದಕ್ಕೆ ಅವ್ರು ಇದು ಮಣಿಲತ್ತಾರೆ ರೀ. ಪುರಸಭೆ ಅಧಿಕಾರಿಗಳಾಗಿರ್ಬೋದು, ಕ್ಷೇತ್ರ ಶಾಸಕರಾಗಿರ್ಬೋದು, ಎಮ್ ಎಲ್ ಸಿಗಳಾಗಿರ್ಬೋದು, ಮಾಜಿ ಸಚಿವರಾಗಿರ್ಬೋದು, ಆಮೇಲೆ ಏನಂತಂದ್ರೆ ಪೌರಾಡಳಿತ ಸಚಿವರು, ಉಸ್ತುವಾರಿ ಸಚಿವರು ಎಲ್ಲರೂ ಈಗ ಮಣಿಲತ್ತಾರೆ ಸರ್. ನೀವು ಮಾಧ್ಯಮದ ಮುಖಾಂತರ ಅಲ್ಲಿ ಬಂದು ನ್ಯೂಸ್ ಮಾಡ್ತಾರೆ, ಮಾಧ್ಯಮ ಮಾಡ್ತಾರೆ, ಅವಾಗ ಮಣಿಲತ್ತಾರೆ ಸರ್ ಅವ್ರು. ಇದ್ರ ಇಷ್ಟು ದಿವಸ ಯಾರು ಬಂದೇ ಇಲ್ಲ ಸರ್ ನಮ್ಮ ಊರಿಗೆ.
ಈಗ ನಿಮ್ಮದು ಒತ್ತಾಯ ಏನೀಗ?
ಈಗ ನಮ್ಮ ಒತ್ತಾಯ ಏನು ಸರ್, ಸ್ಥಳಾಂತರ ಆಗ್ಬೇಕು ಸರ್. ತಾಜಾ ವಿಲೇವಾರಿ ಘಟಕ ಸಿಂಧನಕೆರೆ ಗ್ರಾಮದ ಅಲ್ಲದಲ್ರಿ, ಅದು ಮೊದಲು ಒತ್ತಿದ್ದು ಸ್ಥಳಾಂತರ ಆಗ್ಬೇಕು ಸರ್. ನಮಗೆ ಒಂದು ಅದು ಒಂದೇ ಬೇಡಿಕೆ ಸರ್.
ಮಾಡಿ ಸ್ಥಳಾಂತರ ಮಾಡ್ಬೇಕಂತ.
ಲೀಸ್ ಕ್ಯಾನ್ಸಲ್ ಮಾಡ್ಬೇಕು ಸರ್. ಲೀಸ್ಗೆ ಈಗ ಇದು ಮೂವತ್ತು ವರ್ಷದ ಅಗ್ರಿಮೆಂಟ್ ಆಗ್ಯದ ರೀ. ಈಗ ಏನಾದ್ರು ಡಿಸೆಂಬರ್ ತಿಂಗಳು ರಿನ್ಯೂವಲ್ ಆದ್ರಿ. ಈಗ ಮೂರು ತಿಂಗಳು ಪೈಲೇನೆ ರಿನ್ಯೂವಲ್ ಮಾಡ್ಕೋತಾರಂತ್ರಿ. ಅದು ಮೂರು ತಿಂಗಳು ಒಳಗಾಗಿ ನಾವು ಏನಂದ್ರೆ ನಾವು ಈಗ ಡಿಸ್ ಇದು ಅಕ್ಟೋಬರ್ ಅಕ್ಟೋಬರ್ ಇದು ಆಗಸ್ಟ್ವರೆಗೂ ನಾವು ಏನಾದ್ರು ಇದು ತಡಿಬೇಕು ರೀ. ಅದಕ್ಕೆ ನಾವು ಆಗಸ್ಟ್ವರೆಗೂ ತಡಿಬೇಕು. ಮತ್ತು ಈಗ ಜಿ ಡಿ ಜಿಲ್ಲಾಧಿಕಾರಿಗೂ ನಾವು ಭೇಟಿ ಹಾಕು ಇನ್ನೊಂದು ಎರಡು ದಿವಸ ಹೋಗ್ತೀವಿ ರೀ. ಅದು ಯಾವುದೇ ರೀತಿ ನಮಗೇನಾದ್ರು ರಿನ್ಯೂವಲ್ ಆಗೋರ್ಗತ್ಲೆ ನಾವು ಕೆಲಸ ಮಾಡ್ಬೇಕಂತೇಳಿ ನಾವು ಮಾಧ್ಯಮದ ಮುಖಾಂತರ ಹೇಳ್ತೀವಿ ರೀ. ಜಿಲ್ಲಾಧಿಕಾರಿ ಕೂಡ ಮನವಿ ಮಾಡ್ತೀವಿ ರೀ.
ನಿಮ್ಮ ಹೆಸರು?
ನಮ್ಮ ಹೆಸರು ಯುವರಾಜ ಸರಳಿ, ಸಾಮಾಜಿಕ ಕಾರ್ಯಕರ್ತ, ಸಿಂಧನಕೆರೆ ಸರ್.